ನಡ್ಕೊಂಡು ಬಳ್ಳಾರಿ ಒಳಗೆ ವಾಲ್ಮೀಕಿ ಪಾದಯಾತ್ರೆ ಮಾಡ್ತೀವಿ ಅಂತ ಯತ್ನಾಳ್ ಅವರು ಮತ್ತು ರಮೇಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ.
ನನ್ನ ನನ್ನ ಅಂದ್ರೆ ನಾಳೆ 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 ಸಿ ಎಮ್ ಅವ್ರು ಬರೋದ್ರಿಂದ ಸ್ವಲ್ಪ ಇದನ್ನು ಗಮನ ಸೆಳೀನ ಅಂತ ಒಂದಿಟ್ಟು
ಬಿಜೆಪಿ
ಸರ್, ಈಗೀಗ ಕ ಸರ್ ಸರ್ ಈಗ ಅಥಣಿ ತಾಲೂಕಿನಾಗ ಇಪ್ಪತ್ತೆರಡು ಹಳ್ಳಿಗಳನ್ನ ಸ್ಥಳಾಂತರ ಮಾಡಬೇಕಾಗಿತ್ತು, ಅದು ಹಂಗೆ ನೆಗದು ಬಿದ್ದೈತಿ.
ಏನಾರು ಹೆಚ್ಚು ಕೊಟ್ಟು ಹೋಗಲಿ ಒಂದಿಟ್ಟು ಜಿಲ್ಲೆಗೆ. ಹ್ಞೂ
ಖಾನಾಪುರ ತಾಲೂಕಿನಾಗ ಕೆಲವೊಂದು ಹಳ್ಳಿಗಳನ್ನು ಸ್ಥಳಾಂತರ ಮಾಡಬೇಕಾಗಿತ್ತು, ಅದು ಅದೇ ರೀತಿ ಆಯ್ತು. ಇದಕ್ಕೆ ವರ್ಷ ಪ್ರತಿ ವರ್ಷ ಇದ್ದಿದ್ದು ಇದು ಈಗ ನಿನ್ನೆ ಮೊನ್ನೆ ನಡೆದಿರುವಂಥಲ್ಲ, ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಡೀತಿರುವಂಥ ಇದು ಇದೆ. ಆದರೆ ಸರ್ಕಾರ ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇದ್ರ ಕಡೆ ಗಮನ ಸರಿಸ್ತಾ ಇಲ್ಲ. ಇಂಥ ಸಮಸ್ಯೆ ಬಂದಾಗ ಮಾತ್ರ ಒಂದು ಇದನ್ನು ಮಾಡ್ತಾರೆ
ಕೇಂದ್ರ ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನಂದ್ರೆ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ಇದೇನು ಹಾನಿಯಾಗಿದೆ ಅಂತ ರಿಪೋರ್ಟ್ ಕೊಡ್ತಾರೆ, ಇದಕ್ಕೆ ರಸೀಟ್ ಕೊಡ್ತಾರೆ, ಖರ್ಚು ಮಾಡಿದ್ದಕ್ಕೆ ತಕ್ಕ ದಾಖಲೆ ಕೊಡ್ತಾರೆ, ಅದಕ್ಕೆ ದುಡ್ಡು ಬಿಡುಗಡೆ ಮಾಡೋದು ಕೇಂದ್ರ ಸರ್ಕಾರ ಜವಾಬ್ದಾರಿ ಅದ. ತೀರಾ ಜೀವಹಾನಿ ಅದು ಅಂದ್ರೆ ಈಗ ಉದಾಹರಣೆ ನಮ್ಮದು ಕೇರಳ ಮೊನ್ನೆ ಆಯಿತು, ಇಮಿಡಿಯೇಟ್ ಕೇಂದ್ರ ಸರ್ಕಾರ ಬರ್ತದ, ಎಕ್ಸ್ಟ್ರಾ ಫಂಡ್ ಬಿಡುಗಡೆ ಮಾಡ್ತದ, ಅದು ಜವಾಬ್ದಾರಿ ಅದ. ನೀವು ಸ್ಥಳಾಂತರ ಮಾಡುವಂಥ ನಿರ್ಣಯವನ್ನು ರಾಜ್ಯ ಸರ್ಕಾರ ತಗೋಬೇಕಾಗ್ತದೆ, ಜಮೀನು ರಾಜ್ಯ ಸರ್ಕಾರ ಕೊಡ್ಬೇಕಾಗ್ತದೆ.
ಸರ್. ಅದಕ್ಕೆ ಸರ್ಕಾರ.
ಮತ್ತು ಈ ಕೃಷ್ಣಾ ಹಿನ್ನೀರಿನಿಂದ ಎಲ್ಲಿ ತನಕ ಬರ್ತದ ಅನ್ನೋ ಒಂದು ಸರ್ವೆ ಆಗ್ಯದ. ಕೃಷ್ಣ ಅದು ಪೂರ್ಣ ತುಂಬಿದ ಮೇಲೆ, ಆಲಮಟ್ಟಿ ಡ್ಯಾಮ್ ತುಂಬಿದ ಮೇಲೆ ಎಲ್ಲಿ ತನಕ ಬರ್ತದಂತ ಸರ್ವೆ ಆಗಿದೆ. ಅಲ್ಲಿ ತನಕ ನೀವು ಪರಿಹಾರ ಕೊಟ್ಟಿಲ್ಲ. ಇನ್ನು ನಮ್ಮ ನಮ್ಮ ತಾಲೂಕಿನ ತನಕನೂ ಬರ್ತದೆ ಕೆಲವು ಏರಿಯಾ. ನೀವು ಅಲ್ಲಿ ತನಕ ಕೊಟ್ಟರೆ ಆ ಮಂದಿಗೆ ಇನ್ನೂ ಒಂದಿಷ್ಟು ಅನುಕೂಲ ಆಗ್ತದೆ ನೋಡ್ರಿ. ನಾ ನಾ ಏನು ಹೇಳ್ತೀನಿ, ಈಗ ದಿನನಿತ್ಯ ನಮ್ಮ ಮನೆಯೊಳಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಇಡೀ ಸಾಮಾನು ಸರಂಜಾಮ, ಮಕ್ಕಳ ಮರಿ, ಗರ್ಭಿಣಿ ಹೆಣ್ಮಕ್ಳು, ವಯಸ್ಸಾದಂಥ ಮುದುಕ ಮುದುಕಿಗಳನ್ನ ತೊಗೊಂಡು ಕಾಳ ಕಡಿಯೆಲ್ಲ ಹೇರ್ಕೊಂಡು ನಿರಾ ಅಲ್ಲಿ ಕಾಳಜಿ ಕೇಂದ್ರಕ್ಕೆ ಬಂದು ಇರುವುದನ್ನು ಊಹೆ ಮಾಡಿಕೊಟ್ರೆ ಒಂದ್ಸಲ ಹೆಂಗಾಕೈತೆ ಅಂತೇಳಿ. ಇದನ್ನು ಪ್ರತಿ ವರ್ಷ ಮಾಡ್ಬೇಕಲ್ಲ ಅವರು. ನೀವೆಲ್ಲ ಬಂದ ನಾನು ಹೋಗ್ತಾನೋ ಅವರು ಹೋಗ್ತಾರೋ ಎಲ್ಲ ನಾವು ಸ್ವಂತನ ಹೇಳ್ತು ಮುಗೀತು, ನಮ್ಗೆ ಅಷ್ಟ ಮುಗೀತು ಮುಂದೆ. ಅದಕ್ಕೆ ನಾ ಶಾಶ್ವತ ಪರಿಹಾರ ನೀವು ಒಂದ್ಸಲ ಯಾವುದೋ ಒತ್ತಡದೊಳಗೆ ಮಾಡಿದ್ರೆ ಸೂಕ್ತ ಆಗ್ತದೆ ಅಂತ ನನ್ನ ಆಗ್ರಹ ಅದಷ್ಟೆ. ಒಂದು ಮತ್ತು ಪರಿಹಾರ ಕೊಡುವಾಗ ಹೆಚ್ಚು ಕೊಡ್ರಿ.
ಅಲ್ಲ, ಮಳೆ ಬಗ್ಗೆ ಅಷ್ಟ ಮಾತಾಡಿದ್ರಿ, ರಸ್ತೆ ಸುಧಾರಣೆ ಆಗಿಲ್ಲ, ಮಳೆ ಬಂದೆಲ್ಲ ಗುಂಡಿ ಬಿದ್ದಿದಾವ, ನಡ್ಕೊಂಡು ಹೋಗಕ್ಕಾಗ್ತಾ ಇಲ್ಲ.
ಬೆಳೆ ನಾ ಹೇಳಿದಲ್ಲ, ರಸ್ತೆ ಹೇಳಿದಲ್ಲ, ರಸ್ತೆನೂ ಹೇಳಿದಲ್ಲ ನಾ ಈಗ.
ಈ ಬಿಜೆಪಿ ಮೇಯರ್ ಅದಾರ, ಉಪಮೇಯರ್ ಅದಾರ, ಬೆಳಗಾವ್ ಅಂತ ಪರಿಸ್ಥಿತಿ ಅಟ್ ಗುಂಡಿ ಮುಚ್ಚಾಕರ.
ಪೂರ್ತಿ ಹದಗೆಟ್ಟು ಹೋಗ್ಬಿಟ್ಟತೆ.
ನೀವು ಮೇಯರ್ ಇದ್ದ, ಜಿಲ್ಲಾ ಆಡಳಿತ ಇದ್ದ,
ಒಂದು ಕಡೆ ಆಡಳಿತವಾಗಿ ನೀವೇ ಇಲ್ಲಿ ನಿಮ್ಮವರು ಮೇಯರ್ ಅದಾರ, ಸರ್ಕಾರ ಕಾಂಗ್ರೆಸ್ ಇದೆ, ಒಬ್ರಿಗೊಬ್ರಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ, ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಕೋಆಪರೇಷನ್ ಇಲ್ಲ.
ನೋಡಿ ಬರ್ರಿ.
ಉತ್ತರ ಶಾಸಕರು ಉತ್ತರದಾಗಿರ್ತಾರೆ, ದಕ್ಷಿಣ ಶಾಸಕರು ದಕ್ಷಿಣದಾಗಿರ್ತಾರೆ. ನೀವು ಯಾವಾಗಾರ ಒಬ್ರು ಬರ್ತೀರಿ, ಮಾತಾಡ್ತೀರಿ, ಹೋಗ್ತೀರಿ. What next?
ಏ ಯಾವಾಗಾರ ಒಮ್ಮೆ ರೀ ಬಾ, ನೀವು ಪಾರ್ಲಿಮೆಂಟ್ ಅಧಿವೇಶನ ಬಿಟ್ಟು ನಿಮ್ಮನ್ನು ಭೇಟಿ ಆಗಿ ಬಂದು ಮತ್ತು ನೀವು ಯಾವಾಗಾರ ಒಮ್ಮೆ ಅಂತಿರಲ್ಲ.
ಅಲ್ಲ.